Welcome back and video guys. So ವಿಡಿಯೋದಲ್ಲಿ ಬಂದಿದ್ದೀವಿ, ಈಗ Day 3 vlog ಮಾಡ್ತಾ ಇದ್ದೀವಿ. ಸೊ Day 1, Day 2 ಯಾರು ವ್ಲಾಗ್ ನೋಡಿಲ್ಲ ಹೋಗಿ ವಿಡಿಯೋನ ನೋಡಿ. ಆಮೇಲೆ ಇದು ವ್ಲಾಗ್ ಎದಕ್ಕೆ ಮಾಡ್ತಾ ಇದ್ದೀನಿ ಅಂದ್ರೆ, ಈಗ ಕಸಾನ ಈಗ ಜಸ್ಟ್ ಕೀಳ್ತಾ ಇದೀವಿ ಅಂದ್ರೆ ಮತ್ತೆ ನಾಳೆ ಇನ್ನು ಎಣ್ಣೆ ಹೊಡೆದಿದೆ ಇದಕ್ಕೂ. ಆಮೇಲೆ ಇದರಿಂದ A to Z ಇದು ಕಡ್ಲಿ ಯಾವ ಥರ ಬರುತ್ತೆ, ಅದು ಯಾವ ಥರ ಮಿಷಿನಲ್ಲಿ ಹಾಕ್ತಾರೆ, ಯಾವ ಥರ ಸೇಲ್ ನಡೆಯುತ್ತೆ, ಇದ್ರ ಯಾವ ಥರ ಮಾರ್ಕೆಟಿಂಗ್ ಇರುತ್ತೆ, ಅದೆಲ್ಲ A to Z ಆಗಿ ವ್ಲಾಗ್ನಲ್ಲಿ ನೀವು ನೋಡ್ತಾ ಇರ್ಬೋದು. ನೋಡ್ತೀರಾ ಮುಂದೆ Day 4, Day 5, Day 6 ಅಲ್ಲಿ ಯಾವ ಡೇಲಿ ನಾ ವಿಡಿಯೋ ಅಪ್ಲೋಡ್ ಮಾಡ್ತೀನಿ ಗೊತ್ತಿಲ್ಲ, ಆದರೆ ಅಪ್ಲೋಡ್ ಮಾಡ್ತಾನೆ ಇರ್ತೀನಿ continue, day by day by video ಬರ್ತಾನೆ ಇರುತ್ತೆ. ಈ ಸಲ ಇದು ಕಡ್ಲಿ ಪೂರ ಮುಗಿಯುತ್ತೆ, ನಾನು ವಿಡಿಯೋ ನಿಲ್ಲಲ್ಲ, ಪೂರ ವಿಡಿಯೋ ಹಾಕ್ತೀನಿ. ಯಾರು ಹೊಸ ಬಂದಿದ್ರ ಅವರು Day 1, Day 2 ನೋಡಿ, ಆಮೇಲೆ Day 3 ನೋಡೋ ಬನ್ನಿ. ಈಗ ಕೆಲಸನ ನಾವು ಎಷ್ಟು ಮಾಡ್ತೀವಿ ನೋಡೋಣ, ಈಗ ಎಷ್ಟಾಗತ್ತೆ. ನಿನ್ನೆ ಮತ್ತು ಮೊನ್ನೆ ಮಾಡಿದ ಕೆಲಸ ಈಗ ಅದೇ ಸ್ವಲ್ಪ ಜಾಸ್ತಿ ಮಾಡೋಕೆ ಪ್ರಯತ್ನ ಮಾಡೋಣ. ಇವತ್ತು ನಾವು ಇಬ್ರು ಜನ ಇದ್ದೀವಿ, ಸೊ ನೋಡೋಣ ಎಷ್ಟು ಕೆಲಸ ಆಗತ್ತೆ, ಅಷ್ಟು ಕೆಲಸ ಮಾಡೋಣ ಇವತ್ತು. ಈಗ ಇಲ್ಲಿ ಸ್ಟಾರ್ಟಿಂಗಲ್ಲಿ ನಾವು ನೋಡ್ತಾ ಇರ್ಬೋದು, ನಾವು ಕಸ ಕೀಳ್ಬೇಕಂದ್ರೆ ಸೊ ಬಳ್ಳಿ ನೋಡ್ತಾ ಇರ್ಬೋದು, ಇದು ಹೆಸರು ಹೇಗೆ ಬೀಳುತ್ತೆ. ಗಿಡ ದೊಡ್ಡದಾದಾಗ ಇದು ಕೂಡ ದೊಡ್ಡದಾಗತ್ತೆ. ಆಮೇಲೆ ಗಿಡವನ್ನು ಕೀಳುವಾಗ ಇದಕ್ಕೆ ಹತ್ತಿ ಕಡಲೆ ಎಲ್ಲ ಉದುರಿ ಬೀಳುತ್ತೆ. ಸೊ ಇದರಿಂದ ನಾವು ಕಸನ ಕೀಳೋದು ಭಾಳ ಇಂಪಾರ್ಟೆಂಟು. ಇದರಿಂದ ಸ್ವಲ್ಪ ಪೀಕ್ ಸ್ಲೋ ಬರುತ್ತೆ, ಒಂಥರ ಪೀಕಲ್ಲಿ ಇರುತ್ತೆ ಇದು. ಅದರಿಂದ ಕಸ ಕೀಳಬೇಕು, ಇಲ್ಲಾಂದರೆ ಲಾಸ್ನು ಆಗ್ಬೋದು ನಮ್ಮ ಕಡ್ಲಿ ಈ ಸಲ. ಅದಕ್ಕೆ ಇದಕ್ಕೆ ಎಣ್ಣೆ ಹೊಡಿಬೇಕು, ಯಾಕಂದರೆ ಕೀಡೆ ಆಗ್ಬಿಡುತ್ತವೆ. ಕೀಡಿನ ಸಾಯಿಸ್ಬೇಕಂದ್ರೆ ಎಣ್ಣೆ ಹೊಡೆಯೋದು ಮೋಸ್ಟ್ ಇಂಪಾರ್ಟೆಂಟ್ ಅದೊಂದು ಕೆಲಸ. ಸೊ ಅದು ಯಾವ ಥರ ಮಾಡ್ತೀವಿ ಅದನ್ನು ಒಂದು ವ್ಲಾಗ್ ಮಾಡ್ತೀನಿ. ಸೊ ಹಳೆ ವ್ಲಾಗಲ್ಲಿ ನೀವು ನೋಡಿಲ್ಲ ಅನ್ಸುತ್ತೆ, ಈ ಸಲ ಹೊಸ ವ್ಲಾಗ್ ಮಾಡಿ ಹಾಕ್ತೀನಿ. ಸೊ ಬನ್ನಿ ಕಸಾನ ಕೀಳೋಣಂತೆ. ಸೊ ನಾವು ಈಗ ಇಲ್ಲಿಂದ ಹಿಡಿದು ಪೂರಾ ಇಷ್ಟು ಕಸಾನ ಕಿತ್ತಿದ್ದೀವಿ. ಈಗ ಇಷ್ಟು ಕಸ ಕಿತ್ತಿದ್ದೀವಿ. ಈಗ ಪೂರಾ ಈಗ ಲಾಸ್ಟಲ್ಲಿ ಅಲ್ಲಿ ಮ್ಯಾರಿ ಕಡೆ, ಸೊ ಲಾಸ್ಟ್ ಆ ಕಡೆ ಹ್ಯಾಂಡ್ ಕಡೆನ ಸ್ಟಾರ್ಟ್ ಮಾಡ್ತೀವಿ, ನೋಡೋಣ ಯಾವ ಥರ ಆಗತ್ತೆ. ಸೊ ಸ್ಟಾರ್ಟ್ ಮಾಡೋಣ ಬನ್ನಿ ಒಂದ್ಸಲ ಅಲ್ಲಿಗೆ ಹೋಗಿ. ಇವತ್ತು ನೋಡೋಣ ಎಷ್ಟಾಗತ್ತೆ ಅಷ್ಟು ಕೀಳೋಣ. ಕಿತ್ತು ಒಂದ್ ಕಡೆ ಗುಂಬಿ ಮಾಡ್ತೀನಿ, ಗುಂಬಿ ಮಾಡಿ ತೋರಿಸ್ತೀವಿ ಎಷ್ಟು ಕಸಾನ ಇವತ್ತು ಕಿತ್ತಿದ್ದೀವಿ ಅಂತ. ಸೊ ನಿನ್ನೆ ಮೊನ್ನೆ ಇರೋ ಕಸಾನ ಪೂರ ಹೋಗಿ ಮ್ಯಾರಿ ಒಗ್ದಿರ್ತೀವಿ ಅಲ್ಲ, ಒಣಗಿ ಇದು ಆಗಿರ್ತದೆ. ನೋಡೋಣ ಬನ್ನಿ ಒಂದ್ಸಲ ಎಷ್ಟಾಗತ್ತೆ ಇವತ್ತು ಅಷ್ಟು ಕೀಳೋಣ. ಸೊ ನಿನ್ನೆ ಕಸ ಕಿತ್ತಿದ್ವಲ್ಲ, ಅದು ಯಾವ ಥರ ಈಗ ಆಗಿದೆ ನೋಡಿ ಬನ್ನಿ ಈಗ. ಓಕೆ, ನಿನ್ನೆ ಕಸ ಕಿತ್ತಿದ್ದು ಈಗ ಪೂರ ಕಸ ನೋಡ್ತಾ ಇರ್ಬೋದು ಯಾವ ಥರ ಒಣಗಿದೆ. ಈ ಥರ ಕಸ ಒಣಗಿಬಿಡುತ್ತೆ. ನಿನ್ನೆ ಕಿತ್ತಿರೋ ಕಸ ಇವತ್ತು ಪೂರ ಒಣಗಿಬಿಟ್ಟಿದೆ. ಸೊ ಇವತ್ತು ಕಸ ಕೀಳ್ತಾ ಇದೀವಿ, ಇವತ್ತು ಪೂರ ಇಲ್ಲೇ ಗುಂಬಿ ಮಾಡ್ತೀನಿ ಇವತ್ತು. ಸೊ ನೋಡೋಣ, ಆ ಕಡೆ ಈ ಕಡೆಯಿಂದ ಕಸ ಕೀಳ್ತೀವಿ, ಆಮೇಲೆ ಎಷ್ಟು ಕಸ ಆಗತ್ತೆ ಇವತ್ತು ಅಷ್ಟು ಕಸನ ಕಿತ್ತು ಬಿಡ್ತೀವಿ. ಎಷ್ಟು ಕಸ ಆಗತ್ತೆ ನೋಡೋಣ ಬನ್ನಿ ಒಂದ್ಸಲ. ಇಲ್ಲ.
ಗೈಸ್, ನಾವು ಬಂದಿದೀವಿ ಹೊಲಕ್ಕೆ, ಹೊಲಕ್ಕೆ ಬಂದಿದೀವಿ ನೋಡ್ರಿ ಗೈಸ್. ಮೊನ್ನೆ ಸುಟ್ಟು ಹೋಗೋಣ ಬನ್ನಿ ಗೈಸ್ ಮ್ಯಾರಿಗೆ, ಮ್ಯಾರಿಯಲ್ಲಿ ಕಸ ನೋಡೋಣ ಬನ್ನಿ guys. Day 1, Day 2, Day 3, ಇವತ್ತು Day 3 ಸ್ಟಾರ್ಟ್ ಆಗುತ್ತೆ ಗೈಸ್. ಎಲ್ಲರೂ ಬಂದು ವಿಡಿಯೋ ನೋಡಿರಿ ಗೈಸ್. ಹೊಸದಾಗಿರೋರು ಸಬ್ಸ್ಕ್ರೈಬ್ ಮಾಡಿ. ಬನ್ನಿ ಗೈಸ್, ತೆಗಿಯೋಣ ಕಸವನ್ನು.
ನೋಡ್ರಿ ಗೈಸ್, ಈ ತರ ತೆಗಿತಾರೆ ಕಸನ. ಬನ್ನಿ ಗೈಸ್, ನೋಡಿ ಕಸ ನೋಡ್ರಿ ಗೈಸ್, ಕಡ್ಲಿಯಲ್ಲೇ ಕಸ ಆಗಿದೆ ಗೈಸ್. ಕಸ ತೆಗಿಯಕ್ ಹೋಗಿ ಕಡ್ಲಿ ತೆಗಿದಿರ ತಪ್ಪು ಆಗುತ್ತೆ ಗೈಸ್. ಒಂದೊಂದ್ಸಲ ಕಡ್ಲಿ ಕಿತ್ತು ಬಿಡ್ತೀವಿ ಗೈಸ್. ನೋಡ್ರಿ ಗೈಸ್, ಒಂದೇ ಕಡೆ ಕಸ ಇದ್ರೆ ಎಲ್ಲ ತೆಗಿತಿದ್ವಿ. ಇದು ಆ ಕಡೆ ಈ ಕಡೆ ಅಂತ ಕಸ ಭಾಳ ಇದೆ ಗೈಸ್. Day 1, day 2, day 3ದಾಗ ಎಲ್ಲ ಕಸ ಕಿತ್ತಿದ್ವಿ ಗೈಸ್. ಇವತ್ತು ಮತ್ತೆ ಮರಳಿ ಕಸ ನೋಡ್ರಿ ಗೈಸ್. ಅದಕ್ಕೆ ಬೇರಿಗೆ ಹಚ್ಚಿ ತೆಗಿಬೇಕು ಗೈಸ್ ಕಸನ. ಇದೊಂದು ಗಿಡ ನೋಡ್ರಿ ಗೈಸ್.
ಇದು ವಿಡಿಯೋ ಮೈಕ್ ಇವತ್ತು ಚಾರ್ಜ್ ಆಗಿಲ್ಲ ಅನ್ಸುತ್ತೆ, ಚಾರ್ಜ್ ಇಟ್ಟಿಲ್ಲ ನಿನ್ನಿಂದ ಮೈಕು. ಸೊ 2 ಡೇಸ್ ಮೈಕ್ ಹಾಗೆ ಯೂಸ್ ಮಾಡ್ತಾ ಇದೀವಿ. ಸೊ ಡೇ 3ಯಲ್ಲಿ ಸೊ ಇಷ್ಟು ಕಸ ತೆಗ್ದಿದ್ದೀವಿ. ಅದೇ ಸೈಡ್ ತೆಗ್ದೀಗ. ಸೊ ಡೇ 3 ನೋಡ್ತಾ ಇರ್ಬೋದು ಎಷ್ಟು ಕಸ ಆಗಿದೆ. ಸೊ ಇಷ್ಟು ಕಸನ ಇವತ್ತು ಡೇ 3 ತೆಗೆದಿದ್ದೀವಿ. ಇವತ್ತು ಕಸ ಭಾಳ ಆಗಿದೆ. ಇವತ್ತು ಈ ಸೈಡ್ ಕಸ, ಈ ಸೈಡು ಭಾಳ ಕಸ ಇತ್ತು. ಸೊ ಈ ಸೈಡು ಕಸನ ನಾವು ತೆಗೆದಿದ್ದೀವಿ ಇವತ್ತು. ಸೊ ನೋಡ್ತಾ ಇರ್ಬೋದು ಇವತ್ತು ಭಾಳಷ್ಟು ಕಸನ ಇವತ್ತು ನಾವು ತೆಗೆದಿದ್ದೀವಿ ಅಂತ ಅನ್ಕೊಂಡಿರ್ಬೋದು. ಸೊ ತೆಗೆದಿದ್ದೀವಿ. ಈಗ ನಾವು ಇಬ್ಬರು ಸೇರಿ ಇಷ್ಟು ಕಸನ ತೆಗೆದಿದ್ದೀವಿ. ಈಗ day 4, day 5, day 6 ಯಾವ ಥರ ಇರ್ಬೋದು ಮತ್ತು ಇದಕ್ಕೆ ಯಾವ್ಯಾವ ಥರ ಕೇರ್ ಮಾಡಬೇಕು ಅವೆಲ್ಲ ನಾವು ನಿಮ್ಗೆ ಮಾಡಿ ತೋರಿಸ್ತೀವಿ. ಸೊ ಯಾರು ಈ ಚಾನಲಲ್ಲಿ ಹೊಸ್ದಾಗಿದ್ದೀರಾ, ಯಾವ ಸಾಮ್ಯಾಗ ಬೋಲ ವಾಯ್ಸ್ ಯಾರ ಅಲ್ಲಿ ಮೈಕ್ ಚಾರ್ಜ್ ಇಟ್ಟಿಲ್ಲ.
ಸಬ್ಸ್ಕ್ರೈಬ್ ಮಾಡಿ ಗೈಸ್.
ಸೊ 2 ಡೇಸ್ ಚಾರ್ಜ್ ಇಲ್ಲ, ವಾಯ್ಸ್ ಯಾವ ಥರ ಬರ್ತಾರೆ ಗೊತ್ತಿಲ್ಲ. ಸೊ ಸ್ಟಾರ್ಟಿಂಗಲ್ಲಿನೂ ಭಾಳಷ್ಟು ಪ್ರಾಬ್ಲಮ್ ಆಗಿದೆ. ಇದು ವಿಡಿಯೋ ಭಾಯ್ ಈ ಶೂಟ್ ಮಾಡ್ತಾ ಇರೋದು ಇದು ಮೂರನೇ ಇಲ್ಲ ನಾಲ್ಕನೇ ಶೂಟ್. ಇದು ಮೈಕ್ ಬಂದಾಗಿದೆ ನಮ್ಗೆ ಗೊತ್ತಿಲ್ಲ, ನಡು ನಡುವಲ್ಲಿ ಮೈಕ್ ಬಂದಾಗಿ ವಾಯ್ಸ್ ಬಂದೇ ಇಲ್ಲ. ಸೊ ಇದು ನಾಲ್ಕನೇ ಶೂಟನ್ನು ನಾವು ಮತ್ತೆ ಮಾಡ್ತಾ ಇದ್ದೀವಿ. ಹಾಂ,
ಸೊ ಗೈಸ್, ಹೊಸದಾಗಿ ಬಂದಿರೋರು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಕಮೆಂಟ್ ಮಾಡಿರಿ ಗೈಸ್, ಆದಷ್ಟು ಶೇರ್ ಮಾಡಿ, ಲೈಕ್ ಮಾಡಿ ಗೈಸ್.
ಸೊ ಹೋಗಿ ಮೊಬೈಲಲ್ಲಿ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಮತ್ತು ಯಾರು ಕಂಪ್ಯೂಟರ್ ನೋಡ್ತಾ ಇದ್ದೀರಾ ಅವರಲ್ಲಿ ಅಕೌಂಟ್ ಇರ್ಬೋದು ಆಲ್ರೆಡಿ. ಸೊ ಕಂಪ್ಯೂಟರಲ್ಲಿ PCಯಲ್ಲಿ, ಸೊ ಅಲ್ಲಿ ಹೋಗಿ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಸೊ ವಿಡಿಯೋಸ್ ಬರ್ತಾ ಇರುತ್ತೆ, day by day by videos ಬರ್ತಾ ಇರುತ್ತೆ, ಮಿಸ್ ಮಾಡ್ಕೊಳ್ಕೋಬೇಡಿ ವಿಡಿಯೋಸನ್ನು. ಸೊ ಇದು ಬಿಗ್ ಬಾಸ್ ಶೋ ಅಲ್ಲ, ಸೊ ಡೈಲಿ ವಿಡಿಯೋ ಮಾಡ್ತಾ ಇದ್ದೀನಿ. ಅಂದರೆ ಇದು 100 ಡೇಸ್ ಚಾಲೆಂಜ್ ಅಷ್ಟೇ, 100 ಡೇಸ್ ಅಷ್ಟೇ ವಿಡಿಯೋಸ್ ಬರುತ್ತೆ. 100 ಡೇಸ್ ಮೇಲೆ ನಿಮಗೆ ವಿಡಿಯೋಸ್ ಬೇಕಂದರೆ ನಾವು ಮತ್ತೆ ಇನ್ನೊಂದು ಟಾಪಿಕ್ ಹುಡುಕಿ ಅದ್ರ ಮೇಲೆ ಡೇ ಬೈ ಡೇ ಬೈ ವಿಡಿಯೋಸನ್ನು ಮಾಡ್ತೀನಿ. ಸೊ ಅಲ್ಲಿ ತನಕ ಜಸ್ಟ್ ಆ ಗ್ರೋತ್ ಇನ್ ಚಾನೆಲ್. ಸೊ ಭಾಳ ದಿವಸ ಆಯ್ತು ನಾವು ವಿಡಿಯೋ ಹಾಕಿದ್ದಿಲ್ಲ, ಅದ್ರ ಸಂಬಂಧ ಈಗ ಚಾನಲ್ ಡೆಡ್ ಬಿದ್ದಿದೆ. ಸೊ ವಿಡಿಯೋನ ಹಾಕಬೇಕಾಯ್ತು. ಇದರಲ್ಲಿ ಏನಂತ
ಕಮೆಂಟ್ನಲ್ಲಿ ನಿಮ್ಗೆ ಸ್ಕ್ಯಾನರ್ ಕಳಿಸಿ ಗೈಸ್, 10-10 ರೂಪಾಯಿ ಮಾಡ್ತೀವಿ ಗೈಸ್, ಫೋನ್ಪೇ ಮಾಡ್ತೀವಿ ಗೈಸ್,
ಕ್ಯಾ ಕಮೆಂಟ್ ಬೇಕಾ ಸ್ಕ್ಯಾನರ್ ಚೋಡ್ನೆ DM ಮಾಡಿ ಗೈಸ್, DM ಇನ್ಸ್ಟಾಗ್ರಾಮಲ್ಲಿ DM ಮಾಡಿ ಅಲ್ಲಿ QR code ಕಳಿಸಿ, ಅಣ್ಣ ಮಾಡ್ತಾನೆ, ಪೇ ಮಾಡ್ತಾನೆ, ಅವ್ನಿಗೆ ನಾ ಮಾಡಿಸ್ತಾ ಕಳಿಸ್ತೀನಿ, ಪೇ ಮಾಡ್ತಾನೆ. ಕೆತ್ತಗಾರ.
ಮಾಡ್ತೀವಿ ಗೈಸ್. 100-100 ರೂಪಾಯಿ ಗೈಸ್ ಎಲ್ಲ ಮಾಡಿ ಗೈಸ್. ಸ್ಕ್ರೀನ್ ಟಚ್ ಕಳಿಸಿ ಗೈಸ್. ಇಷ್ಟು ವಿಡಿಯೋ ಇದರಲ್ಲಿ ಇಷ್ಟ ಇತ್ತು. ಕಸ ನೋಡ್ರಿ ಗೈಸ್, ಭಾಳ ಆಗಿದೆ ಇವತ್ತು. ಇವತ್ತೊಂದಿನ ಭಾಳ ಆಗಿದೆ ಗೈಸ್, ಎತ್ತಕ್ಕೂ ಬರೋಂತಿಲ್ಲ ಕಸ ನೋಡ್ರಿ ಗೈಸ್ ಇಲ್ಲಿ.
ಸೊ ಇವತ್ತು ನಾವು ಗುಂಪಿನ ಮಾಡಿ ಅಲ್ಲಿ ಮ್ಯಾರಿ ತನಕ ಹೋಗೋದು ಬರಬೇಕು. ಸೊ ಅವೆಲ್ಲ ವಿಡಿಯೋ ಮಾಡಿ ಒಂದು ಸ್ವಲ್ಪ ಟೈಮ್ ಇಡುತ್ತೆ. ಸೊ ನೋಡೋಣ ಡೇ 4ರಲ್ಲಿ ವಿಡಿಯೋ ಯಾವ ಥರ ಆಗುತ್ತೆ. ಡೇ 4ನ ವೇಟ್ ಮಾಡಿ ಎಲ್ಲ ಅಷ್ಟೇ ಸಾಕು. ಸೊ ಯಾರು ನೋಡ್ತಾ ಇದ್ದೀರಾ ಅವರು ಲೈಕ್ ಮಾಡಿ, ನೀವು ಲೈಕ್ ಮಾಡಿ. ನೀವು ಲೈಕ್ ಮಾಡಿದರೆ ಮುಂದೆ ಸ್ವಲ್ಪ ಜನರಿಗೆ ಹೋಗಿ ವಿಡಿಯೋ ತಲುಪುತ್ತೆ, ಇಲ್ಲಾಂದರೆ ಅದು ಅಲ್ಲೇ ಒಂದೆಡೆ ಮೂಲೆಯಲ್ಲಿ ಹೋಗಿ ಸಿಕ್ಕೊಂಡ್ಬಿಡುತ್ತೆ ವಿಡಿಯೋ. ಸೊ ಏನಂತೀರಾ ಇಲ್ಲೋ ಅಂತ.
ಇವತ್ತು ನಮ್ಮ ಮೇನ್ ಕ್ಯಾಮ್ರಾಮ್ಯಾನ್ ಅವರು ಬಂದಿಲ್ಲ ಗೈಸ್, ಅವ್ರ ಹೆಸರು ಮಿಸ್ಟರ್ ಜಾವಿದ್ ಅಂತ, ಅವರು ಇವತ್ತು ಬಂದಿಲ್ಲ ಗೈಸ್.
ಸೊ 100 ಡೇಸ್ ಚಾಲೆಂಜನ್ನು ಇಟ್ಕೋಬೇಕಂತ ಇದೆ. ಸೊ ಇದು ಚಾಲೆಂಜ್ ಕಂಪ್ಲೀಟ್ ಆಗುತ್ತೋ ಇಲ್ಲೋ ನಂಗೆ ಗೊತ್ತಿಲ್ಲ. ಸೊ ಈಗ ಜಸ್ಟ್ ಆಫ್ ಡೇ 3 ಆಗಿದೆ. ಈಗ ನಾನು ಮೋಸ್ಟ್ಲಿ ಈಗ ಈ ಚಾನೆಲಿಂದ ಒಂದು 1000 ಸಬ್ಸ್ಕ್ರೈಬರ್ಸ್ ಅಥವಾ 10,000 ಸಬ್ಸ್ಕ್ರೈಬರ್ಸ್ ಅಥವಾ 1 ಲಕ್ಷ ಸಬ್ಸ್ಕ್ರೈಬರ್ಸ್ ಕಂಪ್ಲೀಟ್ ಆದರೂ ಕೂಡ ಮುಂದೆ ಫ್ಯೂಚರಲ್ಲಿ ಯಾವ ಥರ ರಿಯಾಕ್ಷನ್ ಇರುತ್ತೋ, ಅಥವಾ ನಾನು ಯೂಟ್ಯೂಬನ್ನೇ ಕಂಟಿನ್ಯೂ ಮಾಡ್ತಾ ಇರ್ತೀನೋ ಅಥವಾ ಯೂಟ್ಯೂಬನ್ನು ಬಿಟ್ಟು ಮತ್ತೆ ಏನೋ ಬೇರೆ ಕೆಲಸ ಮಾಡ್ತೀನೋ ಗೊತ್ತಿಲ್ಲ. ಸೊ ಯೂಟ್ಯೂಬಲ್ಲಿ ಏನಾದರೂ ಅಚೀವ್ಮೆಂಟ್ ಏನಾದರೂ ಸಿಕ್ಕರೆ ನಾವು ಯೂಟ್ಯೂಬಲ್ಲಿ ಖಾಯಮಾಗಿ ವ್ಲಾಗ್ ಮಾಡ್ತೀವಿ. ಸೊ ಏನೂ ಅಚೀವ್ಮೆಂಟ್ ಆಗಿರಲಿಲ್ಲ ಅಂದರೆ ಮತ್ತು ಯಾವುದೇ ಕೆಲಸ ಮಾಡ್ತಾ ಇರ್ಬೋದು. ಸೊ ಗಾಳಿ ಭಾಳ ಬರ್ತಾ ಇದೆ, ಗುರ್ರ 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 ಅಂತ ಸೌಂಡ್ ಬರ್ತಾ ಇರ್ಬೋದು. ಮೈಕ್ ಒಂದು ಚಾರ್ಜ್ ಇಲ್ಲ.
ನಾವು ಎದ್ರ ಮೇಲೆ ವಿಡಿಯೋ ಮಾಡಬೇಕಂತ ಕಮೆಂಟ್ ಮಾಡಿ ಗೈಸ್. ನಮಗೆ ಏನು ತಲೆಯಲ್ಲಿ ಬರಲಿಲ್ಲ, ಅದಕ್ಕೆ ಕಡ್ಲಿ ಹೊಲದಲ್ಲಿ ಕಸ ತೆಗೆಯುವಂತಿದ್ವಿ.
ಸೊ ನೆಗಡಿ ಭಾಳ ಆಗಿದೆ, ಯಾಕಂದರೆ ಇಲ್ಲಿ ಕಿನಾಲ್ ಅಂತಿದೆ. ಇಲ್ಲಿ ಕಿನಾಲನ್ನು ನೀರು ಕುಡಿದು ಕುಡಿದು ಸ್ವಲ್ಪ ಇಲ್ಲಿ ಬಂದಾಗ ನೀರಸಾಗಿರುತ್ತೆ. ನಾವು ನೀರೇ ತೊಗೊಂಬಂದಿಲ್ಲ, ಹಾಗೆ ಅಲ್ಲಿಂದ ಬಂದಿರ್ತೀವಿ. ಇಲ್ಲಿ ನೀರು ಕುಡಿದು ಪೂರ ನೆಗಡಿ ಆಗಿಬಿಟ್ಟಿದೆ. ಏರಿಸಿ ಏರಿಸಿ ಇವತ್ತು ಹೋಗಿ ಟ್ಯಾಬ್ಲೆಟ್ ತಗೋಬೇಕು.
ನೀವು ಕಿನಾಲಲ್ಲಿ ನೀರು ಕುಡಿದ್ರೆ ಕಮೆಂಟ್ ಮಾಡಿ ಗೈಸ್, ಕುಡಿದಿರ ಅಂತ.
ಓಕೆ, ಇದರಲ್ಲಿ ಯಾರು ಇದ್ದೀರಾ ಸಪೋರ್ಟ್ ಮಾಡಿ, ಸಪೋರ್ಟ್ ಅಷ್ಟೇ ಕೇಳೋದು ನಾನು. ಭಾಳ ಅಂದರೆ ನೀವು ಸಬ್ಸ್ಕ್ರೈಬ್ ಮಾಡಿ ಇಲ್ಲ ಅಥವಾ ಲೈಕ್ ಮಾಡಿ. ಸೊ ವಿಡಿಯೋನ ಸ್ಕಿಪ್ ಮಾಡಿ ನೋಡ್ತಾ ಇದ್ದೀರಾ ಅಂದರೆ ನಿಮ್ಮ ಬಿಟ್ಟಿದ್ದು. ಯಾವಾಗಂದರೆ ಇದರಲ್ಲಿ ಜಾಸ್ತಿ ಏನು ಡೀಟೇಲ್ಸ್ ಇಲ್ಲ, ಜಾಸ್ತಿ ಏನು ಕೆಲಸ ನಾವು ಮಾಡ್ತಾ ಇಲ್ಲ. ಸೊ ಜಾಸ್ತಿ ಕೆಲಸ ಎಷ್ಟು ಮಾಡ್ತೀವಿ ಅಷ್ಟು ಕೆಲಸ ನಾವು ತೋರಿಸ್ತಾ ಇದ್ದೀವಿ.
ನೋಡ್ರಿ ಗೈಸ್, ಭಾಳ ಮೇನ್ ಅಂದರೆ ಇದನ್ನ ಕಿತ್ತು ತೆಗಿಬೇಕು ಗೈಸ್.
ಗಾಂಜಾ ಏ ಏ ಜಾರಿ ಯಾವ ನೋಡ್ರಿ.
ಹ್ಞೂ ಗೈಸ್.
Okay, thank you for watching, bye guys. So day 4ನ wait ಮಾಡಿ, ಡೇ 4 ತನ, ಡೇ 4ಲ್ಲಿ ಮೀಟ್ ಆಗೋಣ ಎಲ್ಲರೂ. So thank you for watching.